ಹಾ.
ಜಗದೀಶ್ ಸ್ವಾಮಿಗಳ ಒಂದ್ ಮಾತು ಹೇಳೋದು, ಯಾರೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಬಗ್ಗೆ ಏನೇನೋ ಅಪಪ್ರಚಾರ ಮಾಡಿದ್ರೆ ನಾವು ಡಿ ಬಾಸ್ನ ಯಾವತ್ತೂ ಬಿಟ್ಕೊಡಲ್ಲ. ಯಾವತ್ ನಮಗ್ ಬಾಸ್ ಅಂತ ಅವತ್ತು ನಾವು ಎಲ್ಲೋ ಇಟ್ಕೊಂಡ್ ಪೂಜೆ ಮಾಡ್ತಿದೀವಿ, ಅಲ್ಲೇ ಇರ್ತವ್ರು.
ಹ್ಮ್ ಹ್ಮ್
ಯಾರೋ ಬಂದು ಹಂಗ್ ಹೇಳಿದ್ರು ಹಿಂಗ್ ಹೇಳಿದ್ರು ಅವ್ರ ಏನೋ ಮಾಡಿದ್ರು.
ಹ್ಮ್
ಸ್ವಾಮಿ, ಒಂದ್ ಸಾವಿರ ಒಳ್ಳೆ ಕೆಲಸ ಮಾಡ್ಬಿಟ್ಟು ಒಂದ್ ತಪ್ಪು ಕೆಲಸ ಮಾಡಿದ್ದಾರೆ. ಇವಾಗ ಆಯ್ತು, ತಪ್ಪಾಗಿದೆ, ತಪ್ಪಾಗಿ ಅದಕ್ಕೆ ಶಿಕ್ಷೆ ಅನುಭವಿಸ್ತಾ ಇದಾರೆ ತಾನೆ.
ಹ್ಮ್ ಹ್ಮ್
ಅದ್ ಬಿಟ್ಟು ಇನ್ನೇನ್ ಬೇರೆ ಇಲ್ಲ. ಇವಾಗ ಅನುಭವಿಸ್ತಾ ಇರೋದಕ್ಕೆ ಇನ್ನ ಕಾನೂನಲ್ಲಿ ಅದಕ್ಕೆ ಏನು ಕ್ರಮಗಳು ತಗೊಂಡಿಲ್ಲ. ಆ ಕ್ರಮ ಏನು ಕಾನೂನು ಬಗ್ಗೆ ಏನಂತ ಗೊತ್ತಾಗುತ್ತೆ ಅವಾಗ ನಾವು ಅಭಿಮಾನಿಗಳು ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ಬೇರೆ ಯಾರು ಸ್ವಾಮಿ ಬೇಡ ಸ್ವಾಮಿ. ಅವ್ರಿಗೆ ನಮ್ಮ ವಿಜಯಲಕ್ಷ್ಮಿ ಅವರು ಅವ್ರ ಲಾಯರ್ ಇಟ್ಟೆ ಅವ್ರು ಯಾರು ಮಾಡಿಸ್ತಾ ಇದ್ದಾರೆ. ಆ ತರ ಮಾಡ್ಕೊಂಡು ಹೋದ್ರೆ ಸಾಕು. ಇವ್ರು ಬೇರೆಯವ್ರು ಸುಮ್ಮನೆ ನಾವು ಮಾಡ್ತೀವಿ, ನಾವು ನಾವು ಕೇಳಕ್ ಹೋಗಿಲ್ಲ ಸ್ವಾಮಿ. ಇವ್ರು darshan ಸ್ವಾಮಿಯವ್ರ ಮನೆಯವ್ರು ಯಾರು ಬಂದು ಇವ್ರನ್ನ ಜಗದೀಶ್ ಸ್ವಾಮಿಯವ್ರನ್ನ ನೀವು ಕೇಸ್ ನಡ್ಸ್ಕೊಡಿ, ಇಲ್ಲ ಕೇಸ್ ಬಗ್ಗೆ ಮಾತಾಡಿ ಅಂತ ಏನಾದ್ರು ಹೇಳಿದ್ರ? ಯಾರು ಹೇಳಿಲ್ಲ. ಈ ಸ್ವಾಮಿಗಳ ಇಮಿಡಿಯೇಟ್ಲಿ ಬನ್ನಿ ಫ್ಯಾನ್ಸ್ ಬನ್ನಿ, ಅಲ್ಲಿ ಸ್ಟ್ರೈಕ್ ಮಾಡೋಣ ಹಂಗ್ ಮಾಡೋಣ ಅಂದ್ರು. ನಮಗೆ ಯಾರು ಹೋಗಕ್ ಇಷ್ಟ ಆಗ್ಲಿಲ್ಲ ಸ್ವಾಮಿ ಅದು. ಅದಕ್ಕೆ ನಾವು ಹೋಗ್ಲಿಲ್ಲ. ಅಲ್ಲಿ ಬಂದಿಲ್ಲ ಯಾವ ಅಭಿಮಾನಿಗಳಿಲ್ಲ ಅವ್ರಿಗೆ. ಅವ್ರಿಗೆ ಯಾರು ಅಭಿಮಾನಿಗಳಿಲ್ಲ, ಬರೀ ಕ್ಯಾಮ್ರಾಗಳು ಬಂದಿದ್ದು, ಒಂದ್ ಹದಿನೆಂಟು ಜನ ಬಂದಿದ್ರು ಅಂತ ಹೇಳಿದ್ರು. ಅದ್ ನಿಜವಾಗ್ಲೂ ನಮ್ಮ ಅಭಿಮಾನಿ ನಮ್ಮ ಸಂಘಗಳಿಂದ ನಾವೇನು ಎಷ್ಟು ಜನ ಇಲ್ಲಿ ನಮ್ಮ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ.
ಹ್ಮ್
ಇವಾಗ ಕೇಸ್ ನಡೀತಿದೆ, ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗ್ಬಾರ್ದು.
ಹ್ಮ್
ನಾವ್ ಏನೇ ಮಾಡಿದ್ರು darshan ಸರ್ ತಪ್ಪಾಗುತ್ತೆ.
ಹ್ಮ್
ಅದಕ್ಕೋಸ್ಕರ ನಾವ್ ಯಾರ ಬಗ್ಗೆ ಏನು ಮಾತಾಡ್ತಿಲ್ಲ. ಯಾವ ಫಂಕ್ಷನ್ಗಳು ಯಾವ ದ- ಸಂಘಟನೆಗಳು ಕರೆದ್ರು ನಾವೆಲ್ಲೂ ಹೋಗ್ತಾ ಇಲ್ಲ ಅಭಿಮಾನಿಗಳಾಗಿ.
ಹ್ಮ್ ಹ್ಮ್ ಓಕೆ.
ಅಷ್ಟೇ ನಾನು ಹೇಳಕ್ ಇಷ್ಟಪಡೋದು.
ಅಲ್ಲ, ಇನ್ನು ಇವರು ನಮ್ ಕರ್ನಾಟಕದವ್ರು ಅಲ್ಲ ಅಂತ ಹೇಳ್ತಾರೆ ಜಗದೀಶ್ ಅವ್ರು ಒಂದ್ ಕಡೆ, ಅದ್ರ ಬಗ್ಗೆ ಒಂದು.
ಅಲ್ಲ.
ಸಮಯ ಕರ್ನಾಟಕದವರಲ್ಲ ಅಂತ ಹೇಳಕ್ಕೆ ಈಗ ನಾವು ಯ- ಇಲ್ಲಿ ಬೆಂಗಳೂರಲ್ಲಿ ಎಷ್ಟೊಂದ್ ಜನ ಬದುಕ್ತಾ ಇದಾರೆ. ಅದ್ರ ಬಗ್ಗೆ ನಾವು ಅವರ ಕನ್ನಡದವರಲ್ಲ, ಅವ್ರ ಹಿಂದಿಯವರಲ್ಲ, ಅವ್ರ ತಮಿಳರಲ್ಲ ಅಂತ ನಾವು ಯಾರನ್ನು ಕೇಳಕ್ಕಾಗಲ್ಲ ಸ್ವಾಮಿ. ಕರ್ನಾಟಕದಲ್ಲಿ ಇಷ್ಟು ವರ್ಷ ಇವ ಐವತ್ತು ಫಿಲಂ ಮಾಡಿ ಇವತ್ತು ಇವ್ರು ಹೇಳಕ್ ಬಂದಿದ್ದಾರೆ ಅಂದ್ರೆ ಅದ್ರ ಬಗ್ಗೆ ಯಾರು ತಿಳ್ಕೊಂಡು ದಡ್ರಲ್ಲ ಯಾರು ಕೇಳಕ್ಕೆ. ಅದನ್ನ ಇವ್ರೇನೋ ಹೇಳಿದ್ದಾರೆ ವಿಡಿಯೋ ಮಾಡಕ್ಕೆ, ಮಾಡ್ಲಿ ಒಳ್ಳೇದು. ಅವ್ರ ಪಬ್ಲಿಸಿಟಿಗೆ ಅವ್ರು ಮಾಡ್ಕೊಳ್ಳಿ. ಅವರೇ ಮೊನ್ನೆ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ನಾವು ಇಷ್ಟಿಸ್ಕಂಟ ಪಬ್ಲಿಸಿಟಿಗೋಸ್ಕರ ಮಾಡ್ದು ಹಂಗೆ ಹಿಂಗೆ ಅಂತ. ಮಾಡ್ಕೊಳ್ಳಿ, ಚೆನ್ನಾಗಿರ್ಲಿ ಅಷ್ಟೇ. ನಮ್ಮ ಭಾಷೆ ಹೇಳ್ಕೊಂಡು ಚೆನ್ನಾಗಿರ್ಲಿ, ಏನ್ ತೊಂದ್ರೆ.
ಅಲ್ಲ, ಈಗ ನಮ್ ಕನ್ನಡದವರು ರಜನಿಕಾಂತ್ ಅವರು ತಮಿಳ್ನಲ್ಲಿ ಫೇಮಸ್ ಆದ್ರು, ಅವ್ರನ್ನ ತಳ್ಬಿಟ್ಟಿದಾರ.
ಹ್ಮ್ ಹಾ, ಅದೇ ಯಾವ್ದಿಗೆ ಅವ್ರ ಬಗ್ಗೆ ಯಾರ್ ಅದೇ ಸ್ವಾಮಿ ಬಿದ್ದವ್ರೆ ಅಂತ ಇವಾಗ ಎಲ್ರು ಒಬ್ಬೊಬ್ಬ ಒಂದೊಂದ್ ಕಲ್ಲು ಅಂತ ಹಾಕ್ತಾ ಇದಾರೆ.
ಹಾ, ಹೌದು.
ಹಾಕ್ಲಿ. ಯಾವತ್ತು ಜಾಸ್ತಿ ಏಟ್ ಬಿದ್ದಿದೆ ಮೇಲೆ ಜಾಸ್ತಿ ಕಾಣೋದು. ಏಟ್ ಬಿದ್ದವ್ರಿಗೇನೆ ಏನೋ ಹೇಳ್ತಾರಲ್ಲ, ರಕ್ತ ಜಾಸ್ತಿ ಆದ್ರೆ ಮುಖ ಕಾಣುತ್ತೆ ಅಂತಾರಲ್ಲ, ಹಂಗೆ ಒಳ್ಳೇದಾಗ್ಲಿ, ಏನ್ ತೊಂದ್ರೆ ಇಲ್ಲ.
ಓಕೆ ಸ್ವಾಮಿಗಳೇ, ಈಗ ಇನ್ನೊಂದು, ಆ, ಮೊದ್ಲೆಲ್ಲನ ಅಂದ್ರೆ ನಮ್ಮಣ್ಣ, ನಮ್ ತಮ್ಮ, ನಮ್ ಏ ನನ್ ಮಗ, ಆ ತರ ಈ ತರ ಅಂತ ತುಂಬಾ ಜನ ಹೇಳ್ಕೊಂಡು darshan darshan ಅವ್ರನ್ನ ತುಂಬಾ ಜನ ಯಾವ್ದೇ ಒಂದು ಏನು ಒಂದು ಪೋಸ್ಟರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಒಂದು ಟೀಸರ್ ರಿಲೀಸ್ ಮಾಡೋದಕ್ಕಾಗ್ಲಿ, ಓಕೆನಾ, ಏ darshan ಅವರು ನಮ್ಮ ಅಣ್ಣ ಇದ್ದಂಗೆ, ನಮ್ ತಮ್ಮ ಇದ್ದಂಗೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ಳೋರು, what ever ಎಲ್ಲಾ ವಿಚಾರಗಳಲ್ಲೂ.
ಎಲ್
ಆದ್ರೆ ಈಗ ಆ ಅಣ್ಣ ಇದ್ದಂಗೆ ತಮ್ಮ ಇದ್ದಂಗೆ ಅನ್ನೋರು ಯಾರು ಬರ್ಲಿಲ್ಲ. ಪಾಪ ಧನ್ವೀರ್ ಅವರು ಮತ್ತೆ ಅವ್ರ ಸ್ವಂತ ತಮ್ಮ ಮತ್ತೆ ಧನ್ವೀರ್ ಅವರು ಇವರಿಬ್ರೇ ಅದ್ರ ಬಗ್ಗೆ.
ಹೌದು ಹೌದು ನಾವು ಬಾಸ್ ಯಾರ್ ಜೊತೆ ಹೋಗಿ ನಿಂತ್ಕೋತಾರೋ ಅವ್ರನ್ನ ಫಿಲಮ್ನ ನಾವು ನೋಡಿದೀವಿ.
ಹ್ಮ್
ಅವ್ರು ಯಾರಿಗೆ ಒಳ್ಳೇದ್ ಮಾಡ್ತೀನಿ ಅಂತ ಮುಂದೆ ಹೋಗಿದಾರೋ ಅವ್ರ ಬಗ್ಗೆ ನಾವ್ ಇವತ್ತರೆಗೂ ಕೆಟ್ಟದ್ದು ಯೋಚನೆ ಮಾಡಿಲ್ಲ. ನಮ್ ಬಾಸ್ ಹೆಂಗ್ ಯಾವ ತರ ಅವ್ರು ಒಳ್ಳೇದ್ ಮಾಡ್ಬೇಕಾ, ಹಾ ಒಳ್ಳೇದ್ ಮಾಡಿ ಅಷ್ಟೇ.
ಹ್ಮ್ ಹ್ಮ್
ಅದ್ರ ಬಿಟ್ಟು ಇನ್ನು ಯಾವ ವಿಚಾರನೂ ಇಲ್ಲ. ಈಗ ಧನ್ವೀರಣ್ಣ ಒಂದ್ ಬಂದಿದ್ರು, ಅವ್ರನ್ನ ನಾವು ಸಾಯೋವರೆಗುನು ಬಾಸ್ ಹೆಂಗ್ ಇಟ್ಟಿದ್ವಿ ಹಂಗೆ ಇಡ್ತೀವಿ ಧನ್ವೀರಣ್ಣನ.
ಹ್ಮ್
ಅದಂತೂ ಹಂಡ್ರೆಡ್ ಪರ್ಸೆಂಟ್. ನಮ್ ಫ್ಯಾಮಿಲಿಲು ಧನ್ವೀರಣ್ಣ ತುಂಬಾ ಇಷ್ಟ ಆಗೋಗ್ಬಿಟ್ಟಿದ್ದಾರೆ ಇವಾಗ ಹೇಳೋದು ಆ ತರ.
ಹ್ಮ್ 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 ಹಾ
ಇನ್ನು ಬೇರೆ ಹೀರೋಗಳಿಗೆಲ್ಲ ನಾವ್ ಏನು ಮಾತಾಡಕ್ಕಾಗಲ್ಲ ಸ್ವಾಮಿ.
ಹ್ಮ್
ಅವ್ರವ್ರ ಪರ್ಸನಲ್ ಅದು, ಅವ್ರು ಹೋಗ್ಬೇಕು ಅನ್ನೋದನ್ನ ನಾವ್ ಹೇಳಕ್ಕಾಗಲ್ಲ, ಬೇಡ ಅನ್ನೋದನ್ನ ನಾವ್ ಹೇಳಕ್ಕಾಗಲ್ಲ. ನಾವ್ ಅದಕ್ಕೆ ಏನು ಹೇಳಕ್ಕಾಗಲ್ಲ ಸ್ವಾಮಿ.
ಓಕೆ, ಈಗ ಲಾಯರ್ ಜಗದೀಶ್ ಅವ್ರು ಇನ್ನೊಂದು ಹೇಳಿಕೆ ಕೊಡ್ತಾರೆ.
ಹ್ಮ್.
ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಲ್ಯಾಂಬೋರ್ಗಿನಿ ಅದು ಇದು ಅಂತ ಏನೇನೋ ಮಾತಾಡಿದ್ರು ಒಂದು ವಿಡಿಯೋದಲ್ಲಿ.
ಸ್ವಾಮಿ, ಅದು ಬ- ಇದು ಆಲ್ಮೋಸ್ಟ್ ಇದು ಹಳೆ ಕೇಸ್ದು.
ಹ್ಮ್
ಇವ್ರು ಇವಾಗ ತಕ್ಕಂದ್ ವಿಡಿಯೋ ಮಾಡಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಸುಮ್ನೆ ದೊಡ್ಡ ಮನೆಯವ್ರ ಬಗ್ಗೆ ನಾವು ಅವ್ರ ಬಗ್ಗೆ ಏನು ಮಾತಾಡಕ್ಕಾಗಲ್ಲ.
ಹ್ಮ್
ಯಾರು ಏನು ಮಾತಾಡಕ್ ಹೋಗ್ಬಾರ್ದು.
ಹ್ಮ್
ನಮ್ ಬಾಸ್ ಅವ್ರ ಬಗ್ಗೆ ಇವತ್ತವರೆಗೂ ನಮ್ ಬಾಸ್ ಹೇಳ್ತಾರೆ, ದೊಡ್ಡ ಮನೆಯವ್ರು ನಾವು ಕಾಲ್ ಧೂಳ್ಗು ಸಮ ಅಂತ ನಮ್ ಬಾಸ್ ಹೇಳಿದ್ದಾರೆ.
ಹ್ಮ್ ಹೌದು.
ಆ ಮಾತನ್ನ ನಾವು ಅವ್ರು ತಿಳ್ಕೊಬೇಕು. ಆ ದೊಡ್ಡ ಮನೆಯವ್ರ ಬಗ್ಗೆ ನಾವು ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ಇವಾಗ ಶಿವಣ್ಣ ಅವರು ಎಷ್ಟು ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಒಬ್ರಿಗೆ ಬಿದ್ದಿದ್ದಾರೆ ಉರಿತೈತೆ ಬೆಂಕಿ ಅಂದ್ರೆ ಆ ತುಪ್ಪ, ಅದಕ್ಕೆ ತುಪ್ಪ ಸುರಿಬೇಡಿ ಯಾವತ್ತೂ. ಅವ್ರಿಗೂ ಫ್ಯಾನ್ಸ್ ಇದ್ದಾರೆ, ಅವ್ರಿಗೂ ನೋವು ಅನ್ನೋದಿರುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಇವಾಗ ಒಂದು ತಪ್ಪಾಗಿದೆ ಅಲ್ವಾ, ಅದನ್ನ ಅನುಸರಿಸ್ಕೊಂಡು ಹೋದ್ರೆ ಮುಂದಕ್ಕೆ ಒಳ್ಳೇದಾಗುತ್ತೆ ಅಂತ ಶಿವಣ್ಣನೇ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಏನು ಮಾತಾಡಕ್ಕಾಗಲ್ಲ ಸುಮ್ಮನೆ.
ಓಕೆ, ಇನ್ನೊಂದು ವಿಚಾರ ಖುಷಿ ಪಡುವಂತ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ darshan ಅವರ ಒಂದು ಆಲ್ಬಮ್ ಸಾಂಗುಗಳನ್ನ ಮಾಡ್ತಾ ಇದ್ದಂತವ್ರು ಒಬ್ರು ಭೈರತಿ ರಣಗಲ್ ಸಿನಿಮಾದ ಟೈಟಲ್ ಟ್ರ್ಯಾಕ್ ಆಡಿರುವಂತದ್ದು.
ಹ್ಮ್ ಹ್ಮ್.
ಅಂದ್ರೆ darshan ಅವ್ರಿಗೆ ಫ್ಯಾನ್ ಮೇಡ್ ಸಾಂಗ್ ಮಾಡ್ತಾ ಇದ್ರು ಒಬ್ರು. ಸೊ ಅವರು ಭೈರತಿ ರಣಗಲ್ ಟೈಟಲ್ ಟ್ರ್ಯಾಕ್ ಆಡಿದ್ದಾರೆ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ. ಎಲ್ಲರ ಜೊತೆನೂ ಫಿಲಂ ಮಾಡ್ಬೇಕು ಸ್ವಾಮಿ. ನಮ್ಮ ಈಗ ಅಭಿಮಾನಿಗಳಂದ್ಮೇಲೆ ನಾವ್ ಎಲ್ಲಾರ ಫಿಲಮ್ ನೋಡ್ತೀವಿ ಸ್ವಾಮಿ.
ಹ್ಮ್
ಯಾರು ನೋಡ ಪುನೀತ್ ಅಣ್ಣ ಅವ್ರದ್ದು ನೋಡ್ತೀವಿ, ಎಲ್ಲ ಕಿಚ್ಚ ಸುದೀಪ್ ಬಾಸ್ ನೋಡ್ತೀವಿ, ಎಲ್ಲಾರ್ದು ನೋಡ್ತೀವಿ. ನಾವು ಇವ್ ಒಬ್ರದೇ ನೋಡೋದಂತ ಅತಿ ಹೆಚ್ಚು ಪ್ರೀತಿ ಅಂದ್ರೆ ನಮ್ ಬಾಸ್.
ಹ್ಮ್
ಈ ಕನ್ನಡ ಫಿಲಂ ಅಂತ ಬಂದ್ಮೇಲೆ ನಮ್ ಕನ್ನಡ ಫಿಲಮ್ನೇ ಬೆಳೆಸ್ಬೇಕು ನಾವು.
ಹೌದು.
ತಮಿಳು ತೆಲುಗು ಬೆಳ್ಸಕ್ಕಾಗಲ್ಲ. ನಾವು ನೋಡ್ಬೇಕಾಗಿರೋದು ಕನ್ನಡ ಫಿಲಮ್, ಕನ್ನಡದಲ್ಲಿ ಇರ್ಬೇಕು, ಕನ್ನಡ ಥಿಯೇಟರ್ಗಳು ಉಳಿಬೇಕು ಅಂದ್ಮೇಲೆ ನಾವು ಎಲ್ಲಾರು ಕನ್ನಡ ಅಭಿಮಾನಿಗಳಾಗಿರ್ಬೇಕು.
ಹ್ಮ್
ಅದೊಂದು ಪ್ಲಸ್. ಎಲ್ಲ ಫಿಲಮ್ ಈಗ ಬೇರೆ ರಣಗಲ್ಲೂ ನಾವು ಮಾಲೆ ಹಾಕಿದೀವಿ, ಇವಾಗ ಹೋಗಲ್ಲ. ಹೋಗ್ ಬಂದ್ಮೇಲೆ ಹೋಗ್ಬಿಟ್ಟು ನೋಡ್ತೀವಿ.
ಹ್ಮ್.